ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರಕಾರಿ ಪದವಿ ಪೂರ್ವ ಕಾಲೇಜು ನಾಲ್ಯಪದವು ಇಲ್ಲಿ ಸ್ಥಾಪಿಸಿದಂತಹ ಮೂರು ಪಾಯಿಂಟ್ ಇಪ್ಪತ್ತ ಒಂದು ಕೋಟಿ ವೆಚ್ಚದ ನೂತನ ವಿವೇಕ ತರಗತಿ ಕೊಠಡಿಗಳ ಉದ್ಘಾಟನೆ ಇತ್ತೀಚೆಗೆ ನಡೆಯಿತು. ಶಾಸಕರಾದ ವೇದವ್ಯಾಸ್ ಕಾಮತ್ ಅವರು ನೂತನ ಕೊಠಡಿಯನ್ನ ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಬಂದಂತ ಅತಿಥಿಗಳನ್ನ ಪ್ರಾಂಶುಪಾಲರು ಶ್ರೀ ಜಯಾನಂದ್ ಎನ್ ಸುವರ್ಣ ಅವರು ಸ್ವಾಗತಿಸಿದರು.
ಪ್ರಮುಖವಾಗಿ ನಮ್ಮ ಮಾನ್ಯ ಶಾಸಕರ ಅವಿರತ ಪ್ರಯತ್ನದಿಂದ ಈ ಒಂದು ಆ, ನಮ್ಮೂರಿಗೆ ಸರಕಾರಿ ಪದವಿ ಪೂರ್ವ ಕಾಲೇಜು ಮಂಜೂರಾಗಿರುವುದು. ಈ ವರ್ಷದಲ್ಲಿ ಈ ದಿನ ನಮ್ಮ ಈ ಒಂದು ಶಕ್ತಿನಗರದಲ್ಲಿ ಬೃಹತ್ ಪದವಿ ಪೂರ್ವ ಕಾಲೇಜಿನ ಕಟ್ಟಡ ಉದ್ಘಾಟನೆಗೊಳ್ಳುತ್ತಿದ್ದು ನಮಗೆಲ್ಲ ಬಹಳ ಸಂತೋಷದ ವಿಷಯ. ನಮ್ಮ ಕನಸು ನನಸಾಗಿರುವ ದಿನ.
ಬಳಿಕ ಮಾತನಾಡಿದ ಶಾಸಕ ವೇದವ್ಯಾಸ್ ಕಾಮತ್ ಅವರು, ವಿವೇಕ ತರಗತಿ ಕೊಠಡಿಗಳ ಉದ್ಘಾಟನೆ ನಡೆದಿದೆ. ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಉಜ್ವಲವಾಗಲಿ, ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲಾ ಸಂಸ್ಥೆಯಲ್ಲಿ ಉತ್ತಮವಾದಂತಹ ಉನ್ನತ ರೀತಿಯಲ್ಲಿ ಶಿಕ್ಷಣವನ್ನ ಪಡೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ನನ್ನ ಇತಿಮಿತಿಗಳಲ್ಲಿ ಸರ್ಕಾರದ ಆ ನಿಯಮಗಳನ್ನ, ಇದ್ದಂಥ ನಿಯಮಗಳನ್ನು ನೋಡಿಕೊಂಡು ಬಹಳ ಅತ್ಯುತ್ತಮವಾದಂತಹ ಪ್ರಯತ್ನಗಳನ್ನ, ಸಾಧನೆಗಳನ್ನ ನನ್ನ ಮುಖಾಂತರ ನಾನು ಮಾಡಿದ್ದೇನೆ ಅನ್ನುವಂಥ ಸಂತೋಷ ನನಗಿದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಪ್ರಾರಂಭದಲ್ಲಿ ಇಲ್ಲಿ ನಾಲ್ಯಪದವು ಈ ಶಿಕ್ಷಣ ಸಂಸ್ಥೆಯ ವಠಾರದಲ್ಲಿ ಐದು ಎಕರೆ ಜಾಗ ಇದೆ. ಐದು ಎಕರೆ ಜಾಗ ಇರುವಾಗ ಕೇವಲ ಪ್ರಾಥಮಿಕ ಶಿಕ್ಷಣ ಇಲಾಖೆ ಪ್ರಾಥಮಿಕ ವ್ಯವಸ್ಥೆಗಳಿತ್ತು. ತದನಂತರ ಇಲ್ಲಿ ನಾವು ಇಂಗ್ಲಿಷ್ ಮೀಡಿಯಂ ಅನ್ನು ಪ್ರಾರಂಭಿಸಬೇಕು ಅಂತ ಹೇಳಿದ್ರೆ ಇಂಗ್ಲಿಷ್ ಮೀಡಿಯಂ ಅನ್ನ ಇವರ ಈ ಪರಿಸರದ ಎಲ್ಲ ಬಂಧುಗಳ ವಿಶೇಷವಾದ ಮನವಿ ಮೇರೆಗೆ ಪ್ರಥಮ ಹಂತದಲ್ಲಿ ಇಂಗ್ಲಿಷ್ ಮೀಡಿಯಂ ಆಯ್ಕೆ ಮಾಡುವಂಥ ದೃಷ್ಟಿಯಲ್ಲಿ ನಾನು ಕೈಗೆತ್ತಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿದೆ.
ಕಾರ್ಯಕ್ರಮದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀಮತಿ ವನಿತಾ ಪ್ರಸಾದ್, ಶ್ರೀಯುತ ಕಿಶೋರ್ ಕೊಟ್ಟಾರಿ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಶ್ರೀ ಎಂ ಪುರುಷೋತ್ತಮ್ ಭಟ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.